ರಾಹುಲ್ ಗಾಂಧಿಗೆ ಆ ಥರದ ಎಲೆಕ್ಷನ್ ಬೇಕು. ಇವರ ಅಪ್ಪ, ಇವರ ಅಜ್ಜಿ ಅವಾಗೆಲ್ಲ ಎಲೆಕ್ಷನ್ ನಡೆಸ್ತಾ ಇದಾರಲ್ಲ, ಆ ಥರದ ಎಲೆಕ್ಷನ್ ಬೇಕು. ನಾನು ಪ್ರೂಫ್ ಕೊಡ್ತೀನಿ. ನಿಮ್ಮ ತಂದೆ, ನಿಮ್ಮ ತಾತ, ನಿಮ್ಮ ಮುತ್ತಾತ ನಾಲ್ಕು ತಲೆಮಾರವರು ನೀವು ಗೆದ್ದಿದ್ದೇ ಬೋಗಸ್ ಓಟಿಂದ, ಫ್ರಾಡ್ ಓಟಿಂದ, ಡೂಪ್ಲಿಕೇಟ್ ಓಟಿಂದ, ಅಕ್ರಮವಾದಂತ ಮತದಾನದಿಂದನೇ ನಿಮ್ಮ ನಾಲ್ಕು ತಲೆಮಾರಲ್ಲಿ ನೀವು ಗೆದ್ದಿರೋದು. ಈ ತಲೆಮಾರಲ್ಲಿ ಮೋದಿ ಬಂದಿದ್ರಿಂದ ನಮ್ಮ ಆಟ ನಡೀತಾ ಇಲ್ಲ. ನಾನು ಇಷ್ಟು ಹೇಳ್ತಾ ಇದ್ದೀನಿ, ನಿಮ್ ತಲೆಮಾರು ಅಂತ ಇದ್ನಷ್ಟ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ನಾನು ಹೇಳೋದಲ್ಲ, ಅಲಹಾಬಾದ್ ಹೈಕೋರ್ಟ್, ಇಂದಿರಾ ಗಾಂಧಿ ನಿಮ್ಮ ಅಜ್ಜಿ ಇದ್ರಲ್ಲ, ಅಜ್ಜಿ ಚುನಾವಣಾ ಅಕ್ರಮ ಮಾಡಿ, ಮೋಸ ಮಾಡಿ, ದೋಖಾ ಮಾಡಿ, ಜನಗಳಿಗೆ ವಂಚನೆ ಮಾಡಿ ಗೆದ್ದಿದ್ದೀರಾ ಅಂತ ಹೇಳಿ ಆರ್ಡರ್ ಆಯ್ತು. ಇಲ್ಲಿ ಕಾಪಿ ಇದೆ, ವೋಟರ್ ಡಿಸ್ಕ್ವಾಲಿಫೈ. ಹಂಗೇನ ಮೋದಿಯವರು ಡಿಸ್ಕ್ವಾಲಿಫೈ ಆಗೋರನಪ್ಪ ಯಾವ್ದನ ಕೇಸಲ್ಲಿ? Any anything? Allahabad High Court, yes yes ಅವ್ರ ಫ್ರೆಂಡ್ ಅವರು.
Allahabad High Court. Yes, yes, absolutely correct.
ಅಂದ್ರೆ ನಿಮ್ಮ ಇತಿಹಾಸ, ನಿಮ್ಮ ಕುಟುಂಬದ ಇತಿಹಾಸ ಫ್ರಾಡ್, ಮೋಸ, ವಂಚನೆ ಇದರಲ್ಲೇ ಗೆದ್ದಿರೋದು. ಅದಕ್ಕೆ ಕೋರ್ಟ್ ಸಾಕ್ಷಿ ಇದೆ. ನಮ್ ನರೇಂದ್ರ ಮೋದಿ ಹಿಸ್ಟ್ರಿ ಕೊಡಿ, ಎಲ್ಲನಾ ಕೋರ್ಟ್ ಅಲ್ಲಿ ಅವ್ರ ಮೇಲೆ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಕ್ರಮ ಆಗಿರೋದು ಎಲ್ಲಾದ್ರೂ ಯಾವ್ದಾದ್ರೂ ಕೋರ್ಟ್ ಅಲ್ಲಿ ಬಂದಿದೆಯಾ? ಕೋರ್ಟ್ ವರ್ಡಿಕ್ಟ್ ಕೊಟ್ಟಿದ್ಯಾ? ನಿಮ್ಮ ಮೆಂಬರ್ಶಿಪ್ ನ ವಜಾ ಮಾಡಿದಾರ? ಇಲ್ಲ. ನಿಮ್ಮ ಮೆಂಬರ್ಶಿಪ್ ವಜಾ ಮಾಡಿದಾರೆ ನಿಮ್ಮ ತಾ ಅಜ್ಜಿದು. ನಿಮ್ಮ ಅಜ್ಜಿ ಹಿಸ್ಟ್ರಿ ಇಟ್ಕೊಂಡು ನೀವು ಮೊಮ್ಮಗ ಇಲ್ಲಿ ಬಂದ್ಬಿಟ್ಟು ನಂದಾಗಿದೆ, ಇಲ್ಲಿ ಬೋಗಸ್ ಆಗಿದೆ ಅಂತ ಹೇಳಿದ್ರೆ ಯಾರು ನಂಬ್ತಾರೆ? ಅದೇನೋ ಭೂತದ ಬಾಯಲ್ಲಿ ಭಗವದ್ಗೀತೆ. ನಿಮ್ಮ ಇತಿಹಾಸ. ನೀವು ಪ್ರಶ್ನೆಗಳು ಕೇಳಿದಾರೆ, ಅಕ್ರಮ ಅದೇನೋ ಮಾದರಿಗಳಂತೆ, ಹನ್ನೊಂದು ಸಾವಿರ ಏನೋ ಆಗಿದೆ, ಇಲ್ಲೆಲ್ಲ ಇದೆ. ಹಾಗಾದ್ರೆ ನಾನು ಇನ್ನೊಂದು ಚಾಲೆಂಜ್ ಕೊಡ್ತೀನಿ ನಿಮ್ಗೆ. ನೂರ ಮೂವತ್ತಾರು ಸೀಟ್ ಗೆದ್ದಿದ್ದೀರಲ್ಲಪ್ಪ, ಅದು ಅಕ್ರಮ ತಾನೆ? ಡಿಸಾಲ್ವ್ ಮಾಡ್ಬಿಡಿ, ಡಿಸಾಲ್ವ್ ಮಾಡಿ. ನೂರ ಮೂವತ್ತಾರು ನೀವು ಸೀಟ್ ಗೆದ್ದಿದ್ದೀರಲ್ಲ, ಅದು ಅಕ್ರಮವಾಗಿ ಗೆದ್ದಿರೋದು ನೀವು. ಅದರಲ್ಲೂ ಇದೇ ವೋಟರ್ ಲಿಸ್ಟೇ ಇದ್ದಿದ್ದು, ಸೇಮ್ ವೋಟರ್ ಲಿಸ್ಟೇ. ಎಂ ಪಿಗೆ ಏನಾಗಿದೆ ಸೇಮ್ ವೋಟರ್ ಲಿಸ್ಟ್. ಮಾಡ್ತೀರಾ? ಮಾಡಲ್ಲ. ನಾನು ಹೇಳೋದು ನಿಮ್ ನಿಮ್ ಸಂವಿಧಾನದ ಮೇಲೆ ನಂಬಿಕೆನೇ ಇಲ್ಲಲ್ಲ ನಿಮ್ಗೆ. ಅಂಬೇಡ್ಕರ್ ಬರೆದಂತ ಸಂವಿಧಾನ ಬಗ್ಗೆ ನಂಬಿಕೆನೇ ಇಲ್ಲ ನಿಮ್ಗೆ. ಸಂವಿಧಾನದಲ್ಲಿ ಕ್ಲಿಯರ್ ಆಗಿ ಹೇಳಿದೆ ನೋಡಪ್ಪ, ನಿನ್ಗೇನನ ಅಕ್ರಮ ಆಗಿದ್ರೆ ಇವರ ಏನೋ ರಾಜನಾರಾಯಣ್ ನಲ್ವತ್ತೈದು ದಿನದೊಳಗಡೆ ತಾನೇ ಅರ್ಜಿ ಹಾಕಿದ್ದವರು. ಹಾ, ರಾಜನಾರಾಯಣ್ ಯಾವ ಕಾಲದವರು? ಹಳೆಯ ಕಾಲದವರು. ಅವಾಗೇ ನಲವತ್ತೈದು ದಿನ ಅಂತ ಕಾನೂನು ಅವ್ರಿಗೆ ಗೊತ್ತೈತೆ, ನಿಮ್ಗೆ ಗೊತ್ತಿಲ್ವಾ ಕಾನೂನು? ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಮಹದೇವಪುರದಲ್ಲಿ ಎಲೆಕ್ಷನ್ಗೆ ಹೋಗಿ ಯಾಕೆ ಕೊಟ್ಟಿಲ್ಲ? ಗಾಂಧಿನಗರದಲ್ಲಿ ಯಾಕೆ ಕೊಟ್ಟಿಲ್ಲ? ಸರ್ವಜ್ಞ ನಗರ ಇವಾಗ ಹೇಳಿದ್ನಲ್ಲ, ಅಲ್ಲಿ ಕಾಂಗ್ರೆಸ್ ವೋಟ್ ಜಾಸ್ತಿ ಆಗ್ಬಿಟ್ಟೈತೆ ಸಡನ್ ಆಗಿ. ಹದಿಮೂರು ಸಾವಿರ ಚಿಲ್ಲರೆ ಏನೋ ವೋಟ್ ಜಾಸ್ತಿ ಆಗಿದೆ ಟೋಟಲ್. ಟೋಟಲಿ ಹದಿಮೂರು ಸಾವಿರದ ನಲವತ್ಮೂರು ವೋಟ್ ಜಾಸ್ತಿ ಆಗಿದೆ ಸರ್ವಜ್ಞ ನಗರ. ಹೆಂಗ್ ಬಂತು ಹದಿಮೂರು ಸಾವಿರದ ನಲವತ್ಮೂರು?